ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬೆಂಗಳೂರು ನಗರ ವಿವಿ ವಿದ್ಯಾರ್ಥಿಗಳಿಗಾಗಿ 4ನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ ನೀರೊಳಗಿರ್ದುಂ ಬೆಮರ್ತನ್ ಉರುಗಪತಾಕಂ ಅನ್ನುವಂತಹ ಒಂದು ಕಾವ್ಯಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಕಾವ್ಯಭಾಗ 3 ಅಂತಕ್ಕಂಥದ್ದು ಪಾರ್ಟ್ 3 ಅಂತ ನೀವು ಭಾವಿಸ್ಬೋದು. ಯಾಕಂದ್ರೆ ನಾನು ಮೆನ್ಷನ್ ಮಾಡಿರ್ತೀನಿ. ಈ ಒಂದು ಕಾವ್ಯ ಭಾಗವನ್ನ ಸುಮಾರು 3 ಭಾಗಗಳಾಗಿ ನಾನು ನಿಮ್ಗೆ ಪರೀಕ್ಷೆಗೆ ತುಂಬಾ ಉಪಯುಕ್ತವಾಗಲಿ ಅಂತ ಹೇಳಿ ಸುಲಲಿತವಾಗಿ ನಾನು ಹೇಳಿರ್ತೀನಿ. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ಮತ್ತೆ ಮುಂದುವರೆದ ಭಾಗವನ್ನು ನಾವು ಗಮನಿಸೋಣ. ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದ್ರೆ ನಿಮ್ಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ಈಗ ನೋಡಿ, ನೀರೊಳಗಿರ್ದುಂ ಇಲ್ಲಿ ಬೆಮರ್ತನ್ ಉರುಗಪತಾಕಂ ಅನ್ನುವಂತಹ ಒಂದು ವಿಚಾರದ ಬಗ್ಗೆ, ಒಂದು ಕಾವ್ಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಕೇಳ್ಬೋದು ಅಂತ ಅಂದ್ರೆ ನೋಡಿ, ಭೀಮಸೇನನ ಸಿಂಹನಾದದಿಂದ ಸರೋವರದಲ್ಲಿರ್ತಕ್ಕಂತಹ ಪಕ್ಷಿಗಳು, ಹಾಗೇನೆ ಜಲಚರಗಳು, ಹಾಗೆ ಇಲ್ಲಿ ಪರ್ವತ, ಹಾಗೇನೆ ಇನ್ನೊಂದ್ ಕಡೆ ಅಲ್ಲಿರ್ತಕ್ಕಂತಹ ಕಮಲಗಳು ಯಾವ ರೀತಿ ಅವುಗಳ ಸ್ಥಿತಿ ಹೇಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಜಲಚರಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು. ಹಾಗೇನೆ ಇಲ್ಲಿ ಭೀಮನ ಸಿಂಹನಾದದಿಂದ ಆ ಪರ್ವತ ಯಾವ ರೀತಿ ಎಲ್ಲ ಒಂದ್ ಕಡೆ ಕುಸಿದು ಬೀಳ್ತಾ ಇತ್ತು ಅಂತಕ್ಕಂತಹ ವಿಚಾರಗಳನ್ನ ನಾವಿಲ್ಲಿ ಗಮನಿಸ್ಬೋದು. ಇದ್ರ ಬಗ್ಗೆ ನಿಮ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಹಾಗಾಗಿ ನಾವಿಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ದುರ್ಯೋಧನ ಏನ್ ಮಾಡ್ತಾ ಇದ್ದಾನೆ? ಇಲ್ಲಿ ವೈಶಂಪಾಯನ ಸರೋವರದಲ್ಲಿ ಅಡಗಿರ್ತಕ್ಕಂತಹ ವಿಚಾರ ನಮಗೆ ಗೊತ್ತಿದೆ, ನಾನು ಹಿಂದಿನ ತರಗತಿಯಲ್ಲೂ ಕೂಡ ಹೇಳಿದ್ದೀನಿ. ಈಗ ಅಲ್ಲಿರ್ತಕ್ಕಂಥ ಜಲಚರಗಳ ಸ್ಥಿತಿ ಏನಾಗ್ತಾ ಇದೆ, ಅಲ್ಲಿರ್ತಕ್ಕಂತಹ ಪಕ್ಷಿಗಳ ಒಂದು ಸ್ಥಿತಿ ಏನಾಗ್ತಾ ಇದೆ, ಕಮಲಗಳ ಸ್ಥಿತಿ ಏನಾಗ್ತಾ ಇದೆ, ಪರ್ವತ ಯಾವ ರೀತಿ ಅಲ್ಲಿ ಯಾವ ರೀತಿ ಹೊಡಿತಾ ಇದ್ದಾವೆ ಅಥವಾ ಏನಾಗ್ತಾ ಇದೆ ಅಲ್ಲಿ ಅನ್ನೋದನ್ನ ನಾವು ಗಮನಿಸೋಣ. ನೋಡಿ, ಇಲ್ಲಿ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರ್ತಕ್ಕಂತಹ ದುರ್ಯೋಧನನನ್ನ ಉದ್ದೇಶಿಸಿ ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಬ್ರಹ್ಮಾಂಡ ಬಿರಿಯುವಂತೆ, ಕುಲ ಪರ್ವತಗಳು ಕಡಿದು ಬೀಳುವಂತೆ, ಭೂಮಿ ನಡುಗುವಂತೆ. ನೋಡಿ, ಭೀಮನ ಒಂದು ಸಿಂಹನಾದಕ್ಕೆ ಆ ಇಡೀ ಬ್ರಹ್ಮಾಂಡವೇ ಎಲ್ಲೋ ಒಂದ್ ಕಡೆ ನಡುಗ್ತಾ ಇದೆ ಅಂತಕ್ಕಂಥದ್ದು, ಇಲ್ಲಿ ಬಿರಿತಾ ಇದೆ ಅಂತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಪರ್ವತಗಳು ಇಲ್ಲಿ ಎಲ್ಲೋ ಒಂದ್ ಕಡೆ ಕದಡಿ ಬೀಳುವಂತೆ ನಡುಗಿ ಬೀಳ್ತಾ ಇರ್ತಕ್ಕಂಥದ್ದು, ಭೂಮಿ ನಡುಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಹಾಗೇನೆ ದೇವತೆಗಳು ಗಾಬರಿಯಾಗಿದ್ದಾರೆ. ಇಲ್ಲಿ ನೋಡಿ, ದೇವತೆಗಳೇ ಗಾಬರಿಯಾಗುವಂತೆ ಭೀಮನ ಒಂದು ಸಿಂಹನಾದ ಇದೆ ಅಂತಕ್ಕಂಥದ್ದು, ಗರ್ಜನೆ.
ಇನ್ನೊಂದ್ ಕಡೆ ಜಟಾಸುರ ಇಡಂಬಾದಿಗಳನ್ನ ಕೊಂದ ಭೀಮಸೇನನ ಅಬ್ಬರದಿಂದ ಇಲ್ಲಿ ಗರ್ಜಿಸ್ತಾ ಇದ್ದಾನೆ. ಏನ್ ಮಾಡ್ತಾ ಇದ್ದಾನೆ ಭೀಮಸೇನ? ಗರ್ಜಿಸ್ತಾ ಇದ್ದಾನೆ. ಹೇಗೆ ಅಂದ್ರೆ ಜಟಾಸುರನನ್ನ ಕೊಂದಿದ್ದಾನೆ, ಇಡಂಬಾದಿಗಳನ್ನ ಕೊಂದಿರ್ತಕ್ಕಂತಹನು, ಎಂತಂತ ಇಡಂಬ ಅಂತಕ್ಕಂಥ ರಾಕ್ಷಸನ ಕೊಂದಿರ್ತಕ್ಕಂಥದ್ದು, ಜಟಾಸುರನನ್ನ ಕೊಂದಿದ್ದಾನೆ. ಇಂತಹ ಭೀಮಸೇನ ಈಗ ವೈಶಂಪಾಯನ ಸರೋವರದ ದಡದಲ್ಲಿ ನಿಂತು ತನ್ನ ಗರ್ಜನೆಯನ್ನ ಇಲ್ಲಿ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಜಲಚರಗಳ ಒಂದು ಸ್ಥಿತಿ ಹೇಗಿದೆ, ಹೇಗೆ ಅವು ಭಯಭೀತವಾಗಿವೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಥವಾ ಭಯದಿಂದ ಯಾವ ರೀತಿ ಎಲ್ಲ ಒಂದ್ ಕಡೆ ತಪ್ಪಿಸ್ಕೊಳ್ಳೋದಕ್ಕೆ ಇಲ್ಲಿ ಎಲ್ಲ ಒಂದ್ ಕಡೆ ಜಾಗವನ್ನು ಹುಡುಕ್ತಾ ಇರ್ತಕ್ಕಂಥದ್ದು, ಅವುಗಳ ಸ್ಥಿತಿ ಏನಾಗಿದೆ, ಅವು ಯಾವ ರೀತಿ ಅಲ್ಲಿರ್ತಕ್ಕಂಥ ಮೀನುಗಳು ಏನಾಗ್ತಾ ಇದೆ, ಇವನ್ನೆಲ್ಲವನ್ನ ನಾವು ನೋಡೋಣ. ನೋಡಿ, ಅನಿಲ ತನುಜ ಸಿಂಹಧ್ವನಿಯಂ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಭೀಮಸೇನನ ಸಿಂಹನಾದವನ್ನ ಅಥವಾ ಸಿಂಹದಂತೆ ಗರ್ಜನೆ ಮಾಡ್ತಾ ಇದ್ದಾನೆ ಭೀಮಸೇನ. ಈ ಭೀಮನ ಒಂದು ಧ್ವನಿಯನ್ನ ಕೇಳಿ ಭಯದಿಂದ ಸರೋವರದ ಎದೆ ಹಾರಿತೇನೋ ಎಂಬಂತೆ, ನೋಡಿ ಸರೋವರದ ಎದೆ ಛಿದ್ರವಾಗಿತೇನೋ ಎಂಬಂತೆ ಅದರೊಳಗೆ ಅಡಗಿರ್ತಕ್ಕಂತಹ ವೈಶಂಪಾಯನ ಸರೋವರದಲ್ಲಿರ್ತಕ್ಕಂತಹ ಜಲಪಕ್ಷಿಗಳು, ಜಲಚರಗಳು ಆರಿಲಿ ಜಲಪಕ್ಷಿಗಳು ಏನ್ ಮಾಡ್ತಾ ಇದ್ದಾವೆ, ಹಾರಿ ಹೋದವು. ಅಪ್ಪಾ, ಇಲ್ಲಿಂತ ಎಲ್ಲ ಒಂದ್ ಕಡೆ ಭಯದಿಂದ ಅಲ್ಲಿರ್ತಕ್ಕಂತಹ ಜಲ ಪಕ್ಷಿಗಳು ಹಾರೋಗ್ತಾ ಇದ್ದಾವೆ. ಹಾಗೇನೆ ಇನ್ನೊಂದ್ ಕಡೆ ಅಲ್ಲಿರ್ತಕ್ಕಂತಹ ಉದಾಹರಣೆಗೆ ಅರೆ ಬೆಂದವು ತಾವರೆ ಕಗ ಮರೆ ಬೆಂದೆವು ಭೀಮ ಕೋಪ ಶಿಖಿ ಮೊಟ್ಟೆ. ಇಲ್ಲಿ ಸರೋವರದ ಮೊಳಲ್ ಪುರಿಗಡಲೆಗೆ ಪುರಿದ ಮೊಳಲ್ ಕಾಯುವ ತೆರನೆ ಕಾಯ್ದ ಎತ್ತೆತ್ತಂ. ಇಲ್ಲಿ ನೋಡಿ, ಆ ಸರೋವರದ ಮರಳು ಕೂಡ ಕಾಯ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಭೀಮನ ಒಂದು ಕೋಪಾಗ್ನಿಗೆ ಅಥವಾ ಭೀಮನ ಒಂದು ಕೋಪದ ಜ್ವಾಲೆಗೆ, ಅವನ ಒಂದು ಶಾಖದ ಜಳಕ್ಕೆ ಸರೋವರದಲ್ಲಿದ್ದಂತಹ ನೋಡಿ ಕವಿ ಹೇಗೆ ವೈಭವೀಕರಿಸ್ತಾ ಇದ್ದಾನೆ ಭೀಮನನ್ನ ಅಂತ ನಾವು ಗಮನಿಸೋದಾದ್ರೆ, ಇಲ್ಲಿ ರನ್ನನ ಭೀಮನನ್ನ ನಾವು ಗಮನಿಸ್ತಾ ಇದೀವಿ, ನೋಡ್ತಾ ಇದೀವಿ. ಹೇಗೆ ಅಂತಂದ್ರೆ ಇಲ್ಲಿ ರನ್ನನ ಭೀಮ ಹೇಗೆ, ಇಲ್ಲಿ ಭೀಮನ ಕೋಪಾಗ್ನಿಯ ಜಳಕ್ಕೆ ಸರೋವರದಲ್ಲಿದ್ದಂತಹ ಕಮಲಗಳು ಅರ್ಧಂಬರ್ಧ ಬೆಂದಿವೆ. ನೋಡಿ, ಅಲ್ಲಿರ್ತಕ್ಕಂತಹ ಕಮಲಗಳು, ಕಮಲದ ಹೂವುಗಳು ಅರ್ಧಂಬರ್ಧ ಬೆಂದೋಗಿದಾವೆ ಅಂತಕ್ಕಂಥದ್ದು. ಹಾಗೇನೆ ಪಕ್ಷಿಗಳು ಕೆಲ ಮಟ್ಟಿಗೆ ಬೆಂದು ಹೋದವು, ಅಲ್ಲಿರ್ತಕ್ಕಂಥ ಪಕ್ಷಿಗಳೂ ಕೂಡ ಎಲ್ಲ ಬೆಂದೋಗಿದಾವೆ ಅಂತಕ್ಕಂತಹ ಒಂದು ಉತ್ಪ್ರೇಕ್ಷೆಯನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಬೆಂದು ಹೋದವು, ಹಾಗೇನೆ ಸರೋವರದ ಮರಳು, ಆ ವೈಶಂಪಾಯನ ಸರೋವರದ ಮರಳು ಕೂಡ ಉರಿಗಡಲೆ ಉರಿಯುವಂತೆ ಅದರಲ್ಲಿ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಎಲ್ಲ ಒಂದ್ ಕಡೆ ಈ ಒಂದು ಪಾಪ್ಕಾರ್ನ್ ಅನ್ನು ಬೇಯಿಸ್ಬೋದಾಗಿತ್ತು. ಆ ರೀತಿಯಲ್ಲಿ ಉರಿಗಡಲೆ ಉರಿಯುವಂತೆ ಅಷ್ಟು ಏನ್ ಮಾಡ್ತಾ ಇದೆಪ್ಪ, ಮರಳು ಕಾಯ್ದಿದೆ ಅಂತಕ್ಕಂಥದ್ದು, ಕಾವೇರಿದೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಅಷ್ಟು ಒಂದ್ ರೀತಿಯಲ್ಲಿ ಭಯಂಕರವಾದ ಭೀಮನ ಒಂದು ಕೋಪಜ್ವಾಲೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಹಾಗೇನೆ ಇನ್ನೊಂದ್ ಕಡೆ ನಮ್ಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ವೈಶಂಪಾಯನ ಸರೋವರದಲ್ಲಿದ್ದ ಬಕಪಕ್ಷಿಗಳು ಎದರಲು ಕಾರಣ ಏನು? ಯಾಕೆ ಬಕಪಕ್ಷಿಗಳು ಎದುರುತ್ತಾ ಇದ್ವು ಅಂತ ನಿಮ್ಗೆ ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ನೋಡಿ, ಬಂದಂ ಬಕಾಂತಕಂ ಪೋ ಕೊಂದಂ ಬಕ ವೆಸರ್ಗೆ ಮುನಿದು ಇಲ್ಲಿ ಸಮ್ಮುನಿಂ ಎನ್ನಂ ಬಂದನ ಇಲ್ಲಿ ಬಂದೊಳೆ ಪಾರಿಪೋದವು ಇಲ್ಲಿ ನಿಂದಿರಿಸಿ ನಿಂದರಿ ಉರವಣಿಸಿ ಬಕನಿಕಾಯ ಇಲ್ಲಿ ಮದರೋಳ್ ಅನ್ನುವಂತಹ ಒಂದು ಪದ್ಯವನ್ನು ಗಮನಿಸೋದಾದ್ರೆ ಅಲ್ಲಿರ್ತಕ್ಕಂಥ ಬಕಪಕ್ಷಿಗಳೇನ್ ಮಾಡ್ತಾ ಇದ್ದಾವೆ, ಇಲ್ಲಿ ಬಕಾಸುರನ ವೈರಿಯಾಗಿರ್ತಕ್ಕಂತಹ ಇಲ್ಲಿ ವೈರಿ ಭೀಮಸೇನನು ಬಂದು ಬಿಟ್ಟಿದ್ದಾನೆ. ಬಕಾಸುರನ ಎಂಬಂತಹ ರಾಕ್ಷಸನನ್ನ ಕೊಂದಂತಹ ಇಲ್ಲಿ ಭೀಮಸೇನ ಬಂದಿದ್ದಾನೆ, ಬಕಾಸುರನ ವೈರಿ. ಹಾಗೆ ಬಕ ಎಂಬ ಹೆಸರಿಗೆ ನಾವು ಕೂಡ ಇಲ್ಲಿ ಬಕ ಅಂತಕ್ಕಂತಹ ಒಂದು ನಮ್ಮ ಹೆಸರಿದೆ, ಆದ್ರಿಂದ ಎಲ್ಲ ಒಂದ್ ಕಡೆ ಕೋಪಗೊಂಡು ನಮ್ಮನ್ನು ಅವನು ಕೊಂದು ಬಿಡ್ತಾನೇನೋ ಅಂತಹ ಹೆದರಿ ಅಲ್ಲಿರ್ತಕ್ಕಂತಹ ಬಕಪಕ್ಷಿಗಳು ಏನ್ ಮಾಡ್ತಾ ಇದ್ದಾವೆ, ಇಲ್ಲಿ ಹಾರಿ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನ, ಅಥವಾ ರಭಸವಾಗಿ ಬಕಪಕ್ಷಿಗಳು ಇಂಡು ಇಂಡಾಗಿ ರಭಸದಿಂದ ಹಾರಿ ಹೋಗ್ತಾ ಇದ್ದಾವೆ. ಕಾರಣ ಬಕ ಅನ್ನುವಂತಹ ಹೆಸರನ್ನ ನಾವ್ ಇಟ್ಕೊಂಡಿದೀವಲ್ಲ, ನಮ್ಮನ್ನು ಕೂಡ ಕೊಂದು ಬಿಡ್ತಾನೆ ಇವನು ಅನ್ನೋ ರೀತಿಯಲ್ಲಿ ಆ ವೈಶಂಪಾಯನ ಸರೋವರದಲ್ಲಿರ್ತಕ್ಕಂತಹ ಬಕಪಕ್ಷಿಗಳು ಗುಂಪು ಗುಂಪಾಗಿ ಇಂಡು ಇಂಡಾಗಿ ಹಾರಿ ಹೋಗ್ತಾ ಇದ್ದಾವೆ. ಹಾಗೇನೆ ಇನ್ನೊಂದ್ ಕಡೆ ಈ ಭೀಮನ ಒಂದು ಕೋಪ ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ ಆ ಕ್ರೋಧಾವೇಶದ ಭೀಮನ ಧ್ವನಿಗೆ ಹೆದರಿಕೊಂಡು ಗಾಬರಿಯಾಗಿ ಆ ಪಕ್ಷಿಗಳು ಎಲ್ಲ ಒಂದ್ ಕಡೆ ಏನ್ ಮಾಡ್ತದೆ, ಅಲ್ಲಿರ್ತಕ್ಕಂತಹ ಜಲಚರಗಳೀಗ ಪಕ್ಷಿಗಳಾಯ್ತು, ಆ ಇಲ್ಲಿ ಸರೋವರದ ಒಳಗಡೆ ಇದ್ವಲ್ಲ ಆ ಜಲಚರಗಳು ಏನಾಗ್ತಾ ಇದಾವೆ, ಎತ್ತೆತ್ತಲೋ ಹರಿದಾಡುತ್ತಿವೆ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದ್ದಾವೆ. ಜಲಚರಗಳು ಅಂದ್ರೆ ನೀರಿನಲ್ಲಿ ವಾಸ ಮಾಡುವಂತಹ ಜೀವಿಗಳು. ಈ ಜಲಚರಗಳು ಎಲ್ಲ ಒಂದ್ ಕಡೆ ಆ ಕಡೆಯಿಂದ ಈ ಕಡೆಗೆ ಇಲ್ಲಿ ಹೋಗ್ತಾ ತೆರೆಯನ್ನ ಏಳಿಸ್ತಾ ಇದ್ದಾವೆ. ಅವು ನೋಡಿದ್ರೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿ ಗೆರೆಗಳು ಅಥವಾ ತೆರೆಗಳು ಬೀಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದ್ರೆ ಅವು ಇನ್ನೆಷ್ಟು ಭಯಗೊಂಡಿವೆ. ಸರೋವರವನ್ನೇ ಕಿತ್ತು ಬ್ರಹ್ಮಾಂಡವನ ಅಬ್ಬಿಗೆ ಎಲ್ಲ ಒಂದ್ ಕಡೆ ಹಾರಿ ಹೋಗುವಂತೆ ತೋರಿತ್ತು. ಅವು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜಲಚರಗಳೇನ್ ಮಾಡ್ತಾ ಇದ್ದಾವೆ, ಓಡಾಡ್ತಾ ಇದ್ದಾವೆ ಅಂತಕ್ಕಂಥದ್ದು, ಹೋಗ್ತಾ ಇವೆ, ಬರ್ತಾ ಇದ್ದಾವೆ. ಹಾಗೇನೆ ಇನ್ನೊಂದ್ ಕಡೆ ಹತ್ರಿಂದ ಅಲ್ಲಿರ್ತಕ್ಕಂತಹ ಜಲಚರಗಳು ಯಾವ ರೀತಿ ಇದ್ದೋ ಅಥವಾ ಯಾವ ರೀತಿ ಅವು ಕುದೀತಾ ಇದ್ದೋ ಅಂತಕ್ಕಂಥ ನಾವು ಗಮನಿಸೋದಾದ್ರೆ, ವೈಶಂಪಾಯನ ಸರೋವರದಲ್ಲಿರ್ತಕ್ಕಂಥ ಜಲಚರಗಳು ಯಾವ ರೀತಿ ಕುದೀತಾ ಇದ್ದೋ ಅಂತ ನೋಡೋದಾದ್ರೆ, ಭೀಮಸೇನನ ಕೋಪ, ಇಲ್ಲಿ ಭೀಮಸೇನನ ಒಂದು ಕೋಪಕ್ಕೆ ಅಥವಾ ಕೋಪದ ಜ್ವಾಲೆಗೆ ಅಥವಾ ಕೋಪದ ಜ್ವಾಲೆಯಿಂದ ಇಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲಿ ಬೆಂಕಿ ತಾಕಿದೊಡನೆ, ಭೀಮನ ಕೋಪದ ಬೆಂಕಿ ತಾಕಿದೊಡನೆ ಹೆಸರಿಟ್ಟ ನೀರಿನಂತೆ ಸರೋವರದಲ್ಲಿದ್ದ ನೀರು ಕುದಿಯುತ್ತಿತ್ತು ಅಂತ ನೋಡಿ. ನಾವು ಅನ್ನ ಅಥವಾ ಸಾಂಬಾರ್ ಏನಾದ್ರೂ ಮಾಡೋದಕ್ಕೆ ಈ ಕುದೀತಾ ಇರುತ್ತಲ್ಲ ಹಾಗೆ, ಅಥವಾ ಮುದ್ದೆಯನ್ನ ಮಾಡ್ಬೇಕಾದ್ರೆ ಅದ್ರ ಕುದೀತಾ ಇರುತ್ತಲ್ಲ, ಸಾಂಬಾರು ಎಲ್ಲ ಒಂದ್ ಕಡೆ ಕುದೀತಾ ಇರುತ್ತಲ್ಲ ಕೊತ ಕೊತ ಅನ್ನುವಂತ ರೀತಿಯಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಸರೋವರದ ನೀರೆಲ್ಲವೂ ಕೂಡ ಕುದೀತಾ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾದ್ರೆ ದುರ್ಯೋಧನ ಇನ್ ಎಷ್ಟರ ಮಟ್ಟಿಗೆ ಬೆವರಿರ್ಬೋದು, ಇಲ್ಲಿ ಯಾವ ರೀತಿ ಬೆವರ್ತಾ ಇದ್ದಾನೆ ಅವನು. ಹಾಗಾದ್ರೆ ಭೀಮನ ಒಂದು ಕೋಪದ ಒಂದು ಜ್ವಾಲೆ ಯಾವ ರೀತಿ ಇಡೀ ಸರೋವರವನ್ನೇ ಆ ರೀತಿ ಸರೋವರನೇ ಕುದೀತಾ ಇದೆ ಅಂದ್ರೆ ಇನ್ನ ದುರ್ಯೋಧನ ಎಂತಹ ಒಂದು ಪರಿಸ್ಥಿತಿಯಲ್ಲಿ ಇರ್ಬೋದು ಅನ್ನೋದನ್ನ ನಾವು ಕೂಡ ಭಾವಿಸ್ಬೋದು. ಹಾಗೆ ಹೆಸರಿನಲ್ಲಿ ಅನ್ನ ಕುದಿಯುವಂತೆ ನೋಡಿ, ಇಲ್ಲಿ ಉದಾಹರಣೆಗೆ ನಾವು ಅನ್ನ ಯಾವ ರೀತಿ ಕುದೀತಾ ಇರುತ್ತೋ ಆ ರೀತಿ ಸರೋವರದಲ್ಲಿರ್ತಕ್ಕಂತಹ ಅಥವಾ ವೈಶಂಪಾಯನ ಸರೋವರದ ಆ ಇರ್ತಕ್ಕಂತಹ ಮೀನುಗಳು ಕೊತ ಕೊತನೆ ಕುದಿಯುತ್ತಿದ್ದವು ಅಂತ. ಅನ್ನದ ಅಗಳುಗಳು ಇಲ್ಲಿ ಕುದಿಯುವಂತೆ ಮೀನುಗಳು ವೈಶಂಪಾಯನ ಸರೋವರದಲ್ಲಿ ಕುದಿತಾ ಇದ್ದವು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಕಾರಣ ಭೀಮನ ಕೋಪದಿಂದ. ಅಂತೂ ಜಲಚರಗಳು ಜೀವರಾಶಿಗಳೆಲ್ಲ ಏನ್ ಮಾಡ್ತಾ ಇದಾವೆ, ಕುದಿತಾ ಇದಾವೆ. ಭೀಮನು ಜಲಚರ ಜೀವಗಳನ್ನೆಲ್ಲ ಕುದಿಗೀಡಾಗಿ ಗೂಳಿಡುವಂತೆ ಇಡೀ ಜಲಚರಗಳು ಕುದಿಗೀಡಾಗಿ ಎಲ್ಲೋ ಒಂದ್ ಕಡೆ ಗೋಳು ಅಂದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ದುಃಖವನ್ನ ಅನುಭವಿಸ್ತಾ ಇದ್ದಾವೆ. ಗೋಳಿಡುವಂತೆ ಸಿಂಹಧ್ವಜನಾದ ಭೀಮಸೇನನು ಸಿಂಹನಾದವನ್ನ ಮಾಡಿದನು ಅಂತಕ್ಕಂಥದ್ದು. ಭೀಮನ ಸಿಂಹನಾದದಿಂದ ಇಡೀ ವೈಶಂಪಾಯನ ಸರೋವರದಲ್ಲಿರ್ತಕ್ಕಂತಹ ಜಲಚರಗಳೆಲ್ಲವೂ ಮೀನುಗಳು ಒಂದು ರೀತಿಯಲ್ಲಿ ಇಲ್ಲಿ ನೀರು ಎಲ್ಲ ಅಲ್ಲಿರ್ತಕ್ಕಂಥ ಸರೋವರದ ನೀರು ಬಿಸಿಯಾಗಿ ಕೊತ ಕೊತನೆ ಕುದಿತಾ ಇದೆ. ಅದರೊಳಗಡೆ ಇರ್ತಕ್ಕಂಥ ಮೀನುಗಳು ಅನ್ನದ ಅಗಳಿನಂತೆ ಕುದಿತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಇಲ್ಲಿ ಆರವಮಂ ನಿರ್ಜಿತ ಕಂಠೀರವ ರಂ ಇಲ್ಲಿ ನಿರಸ್ತ ಘನಾರವಂ ಕೋಪ ಅರುಣ ನೇತ್ರಂ ಕೇಳ್ದ ನೀರೊಳಗಿರ್ದುಂ ಬೆಮರ್ತ ಉರುಗ ಪತಾಕಂ ಅನ್ನುವಂತಹ ಏನು ಒಂದು ಶೀರ್ಷಿಕೆ ಇದೆ. ಇದನ್ನ ನಾವು ಗಮನಿಸೋದಾದ್ರೆ ಭೀಮಸೇನನ ಈ ಸಿಂಹನಾದದ ಗರ್ಜನೆಯಿಂದ ಅಥವಾ ಗರ್ಜನೆ ಹೇಗಿತ್ತಪ್ಪ ಅಂದ್ರೆ ಇಲ್ಲಿ ಮೇಘದ ಗರ್ಜನೆಯನ್ನ ಮೀರಿಸುವಷ್ಟು ಅಂತಕ್ಕಂಥದ್ದು, ಆಕಾಶದ ಗರ್ಜನೆಯನ್ನ ಮೀರಿಸುವಷ್ಟು ಇತ್ತು ಅಂತಕ್ಕಂಥದ್ದು. ನಾವು ಒಂದ್ ಕಡೆ ಇಲ್ಲಿ ಈ ಮಿಂಚ ಗುಡುಗು ಬಂದಂತಹ ಸಂದರ್ಭದಲ್ಲಿ ಹೇಗೆ ಆ ಮೋಡಗಳು ಇಲ್ಲಿ ಎಲ್ಲೋ ಒಂದ್ ಕಡೆ ಶಬ್ದವನ್ನ ಮಾಡ್ತಾ ಇದ್ದೋ ಆ ರೀತಿ ಮೇಘದ ಗರ್ಜನೆಯನ್ನ ಮೀರಿಸುವಂತಿತ್ತು. ಯಾರು ಸಿಂಹನ ಒಂದು ಇಲ್ಲಿ ಭೀಮಸೇನನ ಗರ್ಜನೆ ಅಂತಕ್ಕಂಥದ್ದು. ಆ ಧ್ವನಿಯನ್ನ ಕೇಳಿ ಕೋಪದಿಂದ ಕಣ್ಣುಗಳನ್ನ ಕೆಂಪು ಮಾಡಿಕೊಂಡು ದುರ್ಯೋಧನನು ಏನು ಭೀಮನ ಸಿಂಹನಾದದ ಹೇಗಿತ್ತಪ್ಪ ಅಂದ್ರೆ ಮೇಘದ ಗರ್ಜನೆಯಂತೆ ಇತ್ತು. ಅದನ್ನ ಕೇಳಿದಂತಹ ದುರ್ಯೋಧನನು ವೈಶಂಪಾಯನ ಸರೋವರದ ಒಳಗಡೆನೆ ಹೇಗೆ ಅಂದ್ರೆ ಅವನು ಕಣ್ಣನ್ನ ಕೆಂಪಗೆ ಮಾಡಿಕೊಂಡು ಇಲ್ಲಿ ದುರ್ಯೋಧನನು ನೀರೊಳಗಿದ್ದರೂ ಕೂಡ ಬೆವರುತ್ತಿದ್ದನು ಎನ್ನುವುದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಇಲ್ಲಿ ಭೀಮನ ಸಿಂಹನಾದದಿಂದ ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿದ್ದಾನೆ. ಆದ್ರೂ ಕೂಡ ಅವನ ಕಣ್ಣುಗಳು ಎಲ್ಲೋ ಒಂದ್ ಕಡೆ ಈ ಕೋಪದಿಂದ ಕೆಂಪಗೆ ಮಾಡಿಕೊಂಡು ದುರ್ಯೋಧನ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ನೀರೊಳಗಿದ್ರೂ ಕೂಡ ಅವನು ಬೆವರುತ್ತಾ ಇದ್ದಾನೆ ಅಂತಕ್ಕಂತಹ ಒಂದು ಅದ್ಭುತವಾದಂತಹ ಒಂದು ಕಾವ್ಯ ಭಾಗವನ್ನ ಇಲ್ಲಿ ರನ್ನ ಚಿತ್ರಿಸಿದ್ದಾನೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ನೋಡಿ, ಇದಿಷ್ಟು ನಿಮಗೆ ಈ ನಾಲ್ಕನೇ ಸೆಮಿಸ್ಟರ್ BComಗೆ ಏನು ಒಂದು ಕಾವ್ಯ ಭಾಗವಾಗಿಟ್ಟಿದ್ದಾರೆ. ಅದರಲ್ಲಿ ಮೂರು ಭಾಗವನ್ನಾಗಿ ಮಾಡಿದ್ದೇನೆ. ಮೂರು ಭಾಗದಲ್ಲೂ ಪ್ರಶ್ನೆ ಉತ್ತರಗಳು ಯಾವ ರೀತಿ ಬರ್ತವೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಒಟ್ಟಾರೆಯಾಗಿ ಮೂರು ಭಾಗವನ್ನ ಕೇಳಿದ್ರೆ ನಿಮ್ಗೆ ಒಂದು 15 ಅಂಕಗಳಿಗೆ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ.